ಹಾಯ್ ಹೇಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ ಕನ್ನಡ ಲ್ಯಾಂಗ್ವೇಜ್ ಇದು ಪಿ ಎಸ್ ಟಿ ಆರ್ ಎರಡು ಸಾವಿರದ ಹದಿನೈದರ ಪ್ರಶ್ನೆ ಪತ್ರಿಕೆ ಕನ್ನಡ ಆಗಿರುತ್ತೆ ಸೊ ಈಗ ಆಲ್ರೆಡಿ ನಾನು ಒಂದು ಪೇಪ್ ಒಂದು ಹಾಕಿದ್ದೀನಿ ಯಾವುದಂತೇಳಿದ್ರೆ ಜಿ ಕೆ ಮತ್ತು ಸೈಕಾಲಜಿ ಜಿ ಕೆ ಆ್ಯಂಡ್ ಸೈಕಾಲಜಿ ಅಪ್ಲೋಡ್ ಮಾಡಿದ್ದೀನಿ ಇದು ಕನ್ನಡ ಆಗಿರುತ್ತೆ ಸ್ನೇಹಿತರೆ ಸೊ ಫಸ್ಟ್ ಕ್ವಶನ್ ನೋಡ್ತಾ ಹೋದರೆ ಅಕ್ಷರಗಳ ಪದಗಳ ಕುಶಲತೆಯ ಶಬ್ದ ವೈಚಿತ್ರವನ್ನು ಯಾವುದು ಅಂತ ಕೇಳಿದ್ದಾರೆ ಇಲ್ಲಿ ಅಕ್ಷರಗಳ ಪದಗಳ ಕುಶಲತೆಯ ಶಬ್ದ ವೈಚಿತ್ರ್ಯ ಅನುಪ್ರಾಸ ಯಮಕ ಚಿತ್ರಕವಿತ್ವ ಚೇಕಾನುಪ್ರಾಸ ಸೊ ಆಪ್ಷನ್ಸ್ಗಳನ್ನು ನೋಡ್ತಾ ಹೋದಾಗ ಸ್ನೇಹಿತರೆ ಆನ್ಸರ್ ಆಪ್ಷನ್ ಮೂರು ಚಿತ್ರಕವಿತ್ವ ಆಗಿರುತ್ತೆ ಯಾಕೆ ಅಂತ ಏನು ಅಂತ ನಾನು ನೆಕ್ಸ್ಟ್ ಎಕ್ಸ್ಪ್ಲೇನ್ ಕೊಡ್ತಾ ಹೋಗ್ತೀನಿ ಅನುಪ್ರಾಸ ಯಮಕ ಚಿತ್ರಕವಿತ ಮತ್ತು ಚಿತ್ರಕವಿತ್ವ ಮತ್ತು ಚೇಕಾನುಪ್ರಾಸ ಇದೆಲ್ಲ ಬರ್ತಕ್ಕಂಥದ್ದು ಅಲಂಕಾರಗಳಲ್ಲಿ ಬರ್ತಕ್ಕಂಥ ಪದಗಳಾಗಿರುತ್ತೆ ಸ್ನೇಹಿತರೆ ಓಕೆ ಅಕ್ಷರಗಳ ಪದಗಳ ಕುಶಲತೆಯ ಶಬ್ದ ವೈಚಿತ್ರವನ್ನು ನಾವು ಚಿತ್ರಕವಿತ್ವ ಅಂತ ಕರಿತಾ ಹೋಗ್ತೀವಿ ಇದಕ್ಕೆ ಸಂಬಂಧಪಟ್ಟ ನೋಡ್ತಾ ಹೋದೆ ನೋಡಿ ಇಲ್ಲಿ ಅಲಂಕಾರಗಳಲ್ಲಿ ನಾವು ಮೈನ್ ಆಗಿ ಎರಡು ರೀತಿಲಿ ನೋಡ್ತೀವಿ ಸ್ನೇಹಿತರೆ ಫಸ್ಟ್ ಒನ್ ನಂದು ಶಬ್ದಾಲಂಕಾರ ಎರಡನೇದು ಅರ್ಥಾಲಂಕಾರ ಶಬ್ದಾಲಂಕಾರ ಅರ್ಥಾಲಂಕಾರ ಶಬ್ದವನ್ನ ಐಡೆಂಟಿಫಿಕೇಶನ್ ಮಾಡ್ಕೊ ಶಬ್ದಕ್ಕೆ ಅನುಸಾರವಾಗಿ ಪದಗಳನ್ನು ಜೋಡಣೆಯನ್ನು ಮಾಡ್ತಕ್ಕಂಥದ್ದು ಶಬ್ದಾಲಂಕಾರ ಅಂದ್ರೆ ಕಿವಿಗೆ ಹಿಂಪಾಗಿ ಕೇಳಿಸ್ತಕ್ಕಂಥದ್ದು ಶಬ್ದಾಲಂಕಾರ ಅರ್ಥಾಲಂಕಾರ ಅಂತ ಅರ್ಥಕ್ಕೆ ಅನುಗುಣವಾಗಿ ಅಲಂಕಾರವನ್ನು ರಚನೆ ಮಾಡ್ತಾ ಹೋಗ್ತಾರೆ ಓಕೆ ಸೊ ಕೊಟ್ಟಿರ್ತಕ್ಕಂಥ ಆಪ್ಷನ್ ಏನಾಗಿದೆ ಅಂತ ಹೇಳಿದ್ರೆ ಸ್ನೇಹಿತರೆ ಅರ್ಥಾಲಂಕಾರಕ್ಕೆ ಕೊಟ್ಟಿಲ್ಲ ಜಸ್ಟ್ ಶಬ್ದಾಲಂಕಾರಕ್ಕೆ ಸಂಬಂಧಪಟ್ಟಂತೆ ಅನುಪ್ರಾಸ ಯಮಕಾ ಕ ಚಿತ್ರ ಕವಿತ್ವ ಚೇಕನುಪ್ರಾಸ ಎಲ್ಲ ಬರ್ತಕ್ಕಂಥದ್ದು ಈ ಒಂದು ಶಬ್ದಾಲಂಕಾರದ ಒಳಗಡೆ ಬರ್ತಕ್ಕಂಥದ್ದು ಓಕೆ ನೋಡಿ ಇಲ್ಲಿ ಶಬ್ದಾಲಂಕಾರದ ಮೂರು ರೀತಿ ನೋಡ್ತೀವಿ ಅನುಪ್ರಾಸ ಯಮಕ ಚಿತ್ರಕವಿತ್ವ ಮೂರು ರೀತಿ ಬರುತ್ತೆ ಶಬ್ದಾಲಂಕಾರದಲ್ಲಿ ಅದರಲ್ಲಿ ಅನುಪ್ರಾಸದಲ್ಲಿ ಎರಡನ್ನ ಡಿವೈಡ್ ಮಾಡ್ತಾರೆ ಸ್ನೇಹಿತರೆ ಅನುಪ್ರಾಸ ಎರಡು ಮತ್ತೆ ಮತ್ತು ಅನುಪ್ರಾಸ ಓಕೆ ಸೊ ಈಗ ಕೊಟ್ಟಿರ್ತಕ್ಕಂಥ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ನೋಡಿ ಶಬ್ದಾಲಂಕಾರದಲ್ಲಿ ಏನಾಗುತ್ತೆ ಪದಗಳ ಜೋಡಣೆಯಿಂದ ಚಮತ್ಕಾರವು ಗೋಚರವಾಗಿ ಕಾವ್ಯದ ಸೌಂದರ್ಯವನ್ನ ಹೆಚ್ಚಿಸುವುದರಲ್ಲಿ ನೆರವು ನೀಡಿದರೆ ಅದನ್ನ ಶಬ್ದ ಅಲಂಕಾರ ಅಂತ ಕರಿತೀವಿ ಅಂದ್ರೆ ಪದಗಳ ಜೋಡಣೆ ಚಮತ್ಕಾರವು ಗೋಚರವಾಗಿ ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸ್ತಕ್ಕಂಥದ್ದು ಅರ್ಥಾಲಂಕಾರದಲ್ಲಿ ಅರ್ಥಕ್ಕೆ ಅನುಸಾರ ಅರ್ಥವನ್ನ ಕೊಡ್ತಕ್ಕಂಥ ಒಂದು ಪದಗಳನ್ನ ಜೋಡಣೆ ಮಾಡ್ತಾ ಹೋಗ್ತಾರೆ ಓಕೆ ಇಲ್ಲ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಅನುಪ್ರಾಸ ಅಂದ್ರೆ ಏನು ಒಂದೇ ರೂಪದ ಅಥವಾ ಆಕಾರದ ಅಥವಾ ಹೋಲಿಕೆಯ ಅಕ್ಷರಗಳು ಬಂದು ಪದ್ಯದ ಸಾಲಿನಲ್ಲಿ ಮತ್ತೆ ಮತ್ತೆ ಪುನರಾವರ್ತನೆಯಾದರೆ ಅದನ್ನ ಅನುಪ್ರಾಸ ಅಂತ ಹೇಳ್ತೀವಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ ಈಗ ಏನಿದೆ ಒಂದೇ ರೂಪದ ಅಥವಾ ಒಂದೇ ಆಕಾರದ ಅಥವಾ ಒಂದೇ ಹೋಲಿಕೆಯ ಅಕ್ಷರಗಳು ಒಂದು ಪದ್ಯದ ಸಾಲಿನಲ್ಲಿ ಮತ್ತೆ ಮತ್ತೆ ಪುನರಾವರ್ತನೆ ಆದರೆ ಈಗ ಫಾರ್ ಎಕ್ಸಾಂಪಲ್ ಎರಡು ಕೊಟ್ಟಿದ್ದಾರೆ ವೃತ್ತಾನುಪ್ರಾಸ ಅಲಂಕಾರ ಮತ್ತು ಚೇಕ್ ಅನುಪ್ರಾಸ ಎರಡು ಸಹ ಅನುಪ್ರಾಸದಲ್ಲಿ ಬರ್ತಕ್ಕಂಥದ್ದು ನೋಡಿ ಇಲ್ಲಿ ಬೆಳ್ಳಿಯ ಹಳ್ಳಿಯ ಸೊ ಎರಡೆರಡು ಹಳ್ಳಿ ಬೆಳ್ಳಿ ಓಕೆ ಮೇರೆ ಮಿರಿ ಕುಂಟನಿಗೆ ಒಂದು ಚೇಷ್ಟೆ ಹಾದೆ ಕುಡನಿಗೆ ನಾನಾ ಚೇಷ್ಟೆ ಚೇಷ್ಟೆ ಬಲ್ಲವನೇ ಬಲ್ಲ ಬೆಲ್ಲದ ಸವಿಯ ಸೊ ಇಟ್ ಮೀನ್ಸ್ ಏನಾಗಿದೆ ಪದಗಳು ಮತ್ತೆ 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 ರಿಪೀಟಾಗಿ ಬರ್ತಕ್ಕಂಥದ್ದಾಗಿರುತ್ತೆ ವೃತ್ತಾನುಪ್ರಾಸ ಆಯಿತು ಇನ್ನು ನೆಕ್ಸ್ಟು ಕೊಟ್ಟಿರ್ತಕ್ಕಂಥದ್ದು ಈ ಎರಡೆರಡು ಅಕ್ಷರಗಳು ಅಥವಾ ಒಂದು ಶಬ್ದವು ಪುನರಾವರ್ತನೆಯೇ ಚೇಕಾನುಪ್ರಾಸ ಅಲಂಕಾರ ಎನ್ನುವರು ಅಂದರೆ ಹಾಡಿ ಹಾಡಿ ರಾಗ ಉಗುಳಿ ಉಗುಳಿ ರೋಗ ಅಂದರೆ ಒಂದು ಪದ ಎರಡೆರಡು ಸಾರಿ ಬಂದಿದೆ ಒಂದೇ ಇದರಲ್ಲಿ ಹಾಡಿ ಹಾಡಿ ಉಗಳಿ ಉಗುಳಿ ಸೊ ಈ ರೀತಿ ಒಂದು ಎರಡು ಪದ ಒಂದೊಂದೇ ಸಾರಿ ಬರ್ತಕ್ಕಂಥದ್ದು ಅದನ್ನು ನಾವು ಚೇಕಾನುಪ್ರಾಸ ಅಂತ ಹೇಳ್ತೀವಿ ಆಯಿತಾ ಸೊ ಅಂಡ್ ನೆಕ್ಸ್ಟ್ ಏನಾಯ್ತು ಯಮಕ ಯಮಕ ಕೊಟ್ಟಿದರೆ ಮೂರು ಅಥವಾ ಅದಕ್ಕಿಂತ ಹೆಚ್ಚು ಅಕ್ಷರಗಳುಳ್ಳ ಪದವೋ ಪದ್ಯಭಾಗವೋ ನಿಯಮಿತವಾಗಿ ಪುನರಾವರ್ತನೆಯನ್ನು ಹೊಂದಿದ್ದರೆ ಅದು ಯಮಕ ಅಲಂಕಾರ ಅಂತ ಅನ್ಸ್ಕೊಳುತ್ತೆ ಅಂದ್ರೆ ನೋಡಿ ಬರ ಹೇಳು ನೋಡಿ ಮೂರು ಅಥವಾ ಅದಕ್ಕಿಂತ ಹೆಚ್ಚು ಅಕ್ಷರಗಳುಳ್ಳ ಪದವೋ ಪದ್ಯಭಾಗವೋ ನಿಯಮಿತವಾಗಿ ಪುನರಾವರ್ತನೆ ಆಗ್ತಾ ಇರೋದು ನೋಡಿ ಬರ ಹೇಳು ಬರ ಹೇಳು ಬರ ಹೇಳು ಸೊ ಇಲ್ಲಿ ಮೂರು ಸರಿ ಅಂಡ್ ಇಲ್ಲೂ ಸರಿ ಓಕೆ ಬರಹೆರದ ಶಬ್ದ ಪುನರಾವರ್ತನೆ ಆಗಿರ್ತಕ್ಕಂಥದ್ದು ಸೊ ಈ ರೀತಿ ಬರ್ತಕ್ಕಂಥ ನೋಡಿ ಇಲ್ಲಿ ದಲ್ಲಿಗಲ್ಲಿಗೆ ಬೆಳೆದ ಬೆಳೆಗಳಿಮ್ ಮಳೆಗಳಿಂ ದಲ್ಲಿಗಲ್ಲಿಗೆ ವನಸ್ಥಳಿಂ ಕುಳಗಳಿಂ ದಲ್ಲಿಗಲ್ಲಿಗೆ ಸೊ ಈ ರೀತಿ ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಅಕ್ಷರಗಳ ಮೂರು ಸಾಲುಗಳಲ್ಲಿ ರಿಪೀಟ್ ಆಗ್ತಾ ಹೋಗ್ತಾ ಇದೆ ಇದನ್ನು ನಾವು ಯಮಕ ಅಂತ ಕರಿತಾ ಹೋಗ್ತೀವಿ ಏನೋ ಕೊಟ್ಟಿರ್ತಕ್ಕಂಥ ಚಿತ್ರ ಕವಿತ್ವ ಏನು ಕೊಟ್ಟಿದ್ರೆ ಭಾಷೆಯ ಮೇಲೆ ಹೆಚ್ಚು ಪ್ರಭುತ್ವ ಸಾಧಿಸಿದ ಸಮರ್ಥ ಕವಿಯೊಬ್ಬನು ಕೆಲವಷ್ಟ ಅಕ್ಷರಗಳನ್ನು ಇದ್ದುಕೊಂಡು ಕುಶಲತೆಯಿಂದ ಜೋಡಿಸಿ ಸುಂದರವಾದ ಸುಂದರವಾದ ಪದ್ಯ ಕಟ್ಟುವುದೇ ಚಿತ್ರಕವಿತ್ವ ಕೊಟ್ಟಿರೋ ಕ್ವಶನ್ ಅದೇ ಆಗಿದೆ ಹೌದಾ ಕುಶಲತೆಯಿಂದ ಜೋಡಿಸಿ ಸುಂದರವಾದ ಪದ್ಯ ಕಟ್ಟುವುದಕ್ಕೆ ಚಿತ್ರಕವಿತ್ವ ಎಂದು ಕರೆಯಲಾಗುತ್ತದೆ ಫಾರ್ ಎಕ್ಸಾಂಪಲ್ ಇದೆ ನೋಡಿ ನಂದನ ನಂದನ ನಿನ್ನೊಂದದ ಮೈ ಮುಂದೆ ನಿಂದು ಮುದಿ ಸೊ ಎಲ್ಲ ಏನಾಗಿದೆ ನಾಗೆ ದಾ ಒಂದು ಸೇರಿಸ್ಕೊಂಡು ಏನಾಗುತ್ತೆ ಕುಶಲತೆಯಿಂದ ಜೋಡಿಸಿ ಸುಂದರವಾದ ಒಂದು ಪದ್ಯವನ್ನು ಕಟ್ಟಿರ್ತಕ್ಕಂಥ ಒಂದು ಚಿತ್ರಕವಿತ್ವ ಆಗಿರುತ್ತೆ ಸ್ನೇಹಿತರೆ ಸೊ ಹಾಗಾಗಿ ಇಲ್ಲಿ ಆನ್ಸರ್ ಬರ್ತಕ್ಕಂಥದ್ದು ಯಾವುದು ಆಪ್ಷನ್ ಮೂರು ಚಿತ್ರಕವಿತ್ವ ಕುಶಲತೆಯ ಶಬ್ದ ವೈಚಿತ್ರ ಬರ್ತಕ್ಕಂಥದ್ದು ಚಿತ್ರಕವಿತ್ವದಲ್ಲಿ ಓಕೆ ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಸೊ ಇನ್ನು ಇದರಲ್ಲಿ ಸ್ನೇಹಿತರೆ ಅಲಂಕಾರಗಳಲ್ಲಿ ಈಗ ಕೇಳಿರ್ತಕ್ಕಂಥ ಪ್ರಶ್ನೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಇದು ಟೆಂತ್ನ ಎಬೋ ಬಂದಿರ್ತಕ್ಕಂಥದ್ದು ಯಾಕಂದರೆ ಟೆಂತ್ ಕಂಡ ನಮಗೆ ಬರ್ತಕ್ಕಂಥ ರೂಪಕಾಲಕಾರ ಶಬ್ದ ಎಸ್ ಅರ್ಥಲಂಕಾರದಲ್ಲಿ ಬರುತ್ತೆ ಶಬ್ದ ಅಲಂಕಾರ ಅಷ್ಟು ನಮಗೆ ಕ ಕರೆಕ್ಟಾಗಿ ಹೇಳ್ಕೊಡೋ ಹೇಳ್ಕೊಟ್ಟಿರೋದಿಲ್ಲ ಇದು ಪಿ ಯು ಸಿ ಲೆವೆಲ್ ಆ್ಯಂಡ್ ನಾವೊಂದು ಇದಾಗಿ ಕರೆಕ್ಟಾಗಿ ಸ್ಪೆಸಿಫಿಕ್ಕಾಗಿ ಓದಿ ಕಲಿತಕ್ಕಂಥ ಒಂದು ಇದಾಗಿದೆ ಸೊ ಹಾಗಾಗಿ ಅಲಂಕಾರ ಏನ್ ಬರುತ್ತೋ ಇಲ್ಲಿ ಶಬ್ದ ಅಲಂಕಾರ ಆಗಿರ್ಬೋದು ಅಲಂಕಾರ ಆಗಿರ್ಬೋದು ಅನುಪ್ರಾಸ ಯಮಕ ಚಿತ್ರಕವಿತ್ವ ಚೇಕನುಪ್ರಾಸ ಉಪಮ ರೂಪಕ ದೃಷ್ಟಾಂತ ಅಲಂಕಾರ ಉತ್ಪ್ರೇಕ್ಷ ಅಲಂಕಾರ ಶ್ಲೇಷ ಅಲಂಕಾರ ಅರ್ಥಾನ್ಯಸಾರ ಅಲಂಕಾರ ಸೊ ಇದನ್ನೆಲ್ಲನೂ ಸಹ ನಾವು ತಿಳ್ಕೊಳ್ಳಬೇಕಾಗಿರ್ತಕ್ಕಂಥದ್ದು ಇಲ್ಲಿ ಬಹುಮುಖ್ಯವಾದ ಒಂದು ಪಾಯಿಂಟ್ ಅಂತ ಹೇಳ್ಬಹುದು ಸ್ನೇಹಿತರೆ ನೆಕ್ಸ್ಟ್ ನಾವು ನೋಡ್ತಾ ಹೋದ್ರೆ ಎರಡನೇ ಪ್ರಶ್ನೆ ಈ ರೀತಿ ಇದೆ ಸಂಸ್ಕೃತದ ಪ್ರಸಿದ್ಧ ಕೃತಿ ಕುಮಾರ ಸಂಭವದ ಕರ್ತೃ ಯಾರು ಅಂತ ಕೇಳಿದ್ರೆ ಸಂಸ್ಕೃತದ ಪ್ರಸಿದ್ಧ ಕೃತಿ ಕುಮಾರ ಸಂಭವದ ಕರ್ತೃ ಯಾರು ಆಪ್ಷನ್ಸ್ ಹೀಗಿದೆ ಭಾರವಿ ಭಟ್ಟನಾರಾಯಣ ಕಾಳಿದಾಸ ಮತ್ತೆ ಭೋಜ ಅಂತ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ ಇಲ್ಲಿ ಸಂಸ್ಕೃತದ ಪ್ರಸಿದ್ಧ ಕೃತಿ ಕುಮಾರ ಸಂಭವ ಅಂತಕ್ಕಂಥದ್ದು ಏನಿದೆಯೋ ಈ ಕುಮಾರ ಸಂಭವ ಅಂತಕ್ಕಂಥದ್ದು ಒಂದು ಮಹಾಕಾವ್ಯ ಆಗಿರುತ್ತೆ ಕೇಳಬಹುದು ಸ್ನೇಹಿತರೆ ಮಹಾಕಾವ್ಯ ಇದೊಂದು ಇದರ ಜೊತೆಗೆ ಕುಮಾರ ಸಂಭವ ಜೊತೆಗೆ ರಘುವಂಶ ಅಂತಕ್ಕಂಥದ್ದು ಒಂದು ಇದೆ ರಘುವಂಶಂ ಸೊ ಈ ರಘುವಂಶಂ ಮತ್ತೆ ಈ ಒಂದು ಕುಮಾರ ಸಂಭವ ಎರಡು ಸಹ ಮಹಾಕಾವ್ಯಗಳಾಗಿ ರಚನೆ ಮಾಡ್ತಕ್ಕಂಥದ್ದು ಕಾಳಿದಾಸ ಇವೊಬ್ರು ಕಾಳಿದಾಸ ಅಂತಕ್ಕಂಥದ್ದು ಸಂಸ್ಕೃತ ಕವಿಯಾಗಿರ್ತಾರೆ ಸಂಸ್ಕೃತ ಭಾಷೆ ರಚನೆ ಮಾಡಿರ್ತಕ್ಕಂಥದ್ದು ಅಂಡ್ ಇವರು ಐದನೇ ಶತಮಾನದಲ್ಲಿ ಕಂಡು ಬರ್ತಕ್ಕಂಥ ಒಬ್ರು ಕವಿಗಳಾಗಿರ್ತಾರೆ ಅಂಡ್ ಅದರ ಜೊತೆಗೆ ಇವರು ಬರೆದಿರ್ತಕ್ಕಂಥ ಕೆಲವು ಇದು ಅಂತ ಹೇಳಿದ್ರೆ ಇಕೋ ರಘುವಂಶ ಮತ್ತೆ ಕುಮಾರ ಸಂಭವ ಅಂತ ಮಹಾಕಾವ್ಯ ಅದರ ಜೊತೆಗೆ ನೋಡ್ತಾ ಹೋದ್ರೆ ಮೇಘದೂತ ಮತ್ತೆ ಋತು ಸಂಹಾರ ಅಂತ ಬರುತ್ತೆ ಮೇಘದೂತ ಮೇಘದೂತ ಮತ್ತೆ ಋತು ಸಂಹಾರ ಓಕೆ ಸೊ ಇವೆರಡ ನಾವು ಖಂಡ ಕಾವ್ಯಗಳಂತ ಹೇಳ್ತೀವಿ ಖಂಡ ಕಾವ್ಯ ಇದನ್ನು ಸಹ ಕಾಳಿದ ರಸ ರಚನೆ ಮಾಡಿರ್ತಕ್ಕಂಥ ಅದರ ಜೊತೆಗೆ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ ಸ್ನೇಹಿತರೆ ನಾಟಕಗಳು ಬರುತ್ತೆ ನಾಟಕಗಳು ಯಾವ್ದಾದಂತ ಹೇಳಿದ್ರೆ ಅಭಿಜ್ಞಾನ ಶಾಕುಂತಲ ವೆರಿ ಫೇಮಸ್ ಅಭಿಜ್ಞಾನ ಶಾಕುಂತಲ ಓಕೆ ಶಾಕುಂತಲ ಅದರ ಜೊತೆಗೆ ಮಾಳವಿಕಾಗ್ನಿ ಮಿತ್ರ ಮಾಳವಿಕಾಗ್ನಿ ಮಿತ್ರ ಸೊ ಇವೆರಡು ನಾಟಕಗಳು ಎರಡು ನಾಟಕ ಎರಡು ಕಂಡ ಕಾವ್ಯ ಅಂಡ್ ಎರಡು ಮಹಾಕಾವ್ಯಗಳನ್ನ ರಚನೆ ಮಾಡಿರ್ತಕ್ಕಂಥದ್ದಾಗಿರುತ್ತೆ ಅಂಡ್ ಇವರನ್ನು ನಾವು ಕವಿ ಕುಲ ಗುರು ಅಂತ ಕರಿತೀವಿ ಕವಿ ಕುಲ ಗುರು ಸೊ ಇವರಿಗೆ ಪ್ರಖ್ಯಾತವನ್ನು ಪಡೆದಿದ್ದಾರೆ ಹೀಗಂತ ಅದರ ಜೊತೆಗೆ ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ ಸ್ನೇಹಿತರೆ ಕಾಳಿದಾಸನನ್ನ ಭಾರತದ ಸೇಕ್ಸ್ಪಿಯರ್ ಅಂತ ಕರಿತೀವಿ ಓಕೆ ಭಾರತದ ಸೇಕ್ಸ್ಪಿಯರ್ ಯಾರು ಅಂತ ಹೇಳಿದ್ರೆ ಕಾಳಿದಾಸರವರು ವೆರಿ ಇಂಪಾರ್ಟೆಂಟ್ ಇವರಂತೂ ತುಂಬಾ ಇದೆ ಭಾರತ ಶೇಕ್ಸ್ಪಿಯರ್ ಯಾರು ಅಂತ ಕೇಳಬಹುದು ಅಥವಾ ಇವರು ಯಾವೊಂದು ಭಾಷೆಯ ಕವಿ ಅಂತ ಕೇಳಬಹುದು ಇವರ ಮಹಾಕಾವ್ಯಗಳು ಯಾವ್ದು ಅಂತ ಕೇಳಬಹುದು ಖಂಡ ಕಾವ್ಯಗಳು ಯಾವುದು ಅಂತ ಕೇಳಬಹುದು ಹೆಣ್ಣು ನಾಟಕ ಯಾರು ಬರ್ದು ಅಂತ ಕೇಳಬಹುದು ಓಕೆ ಇಷ್ಟೆಲ್ಲ ಇವರ ಸುತ್ತ ಬರ್ತಕ್ಕಂಥದ್ದಾಗಿರುತ್ತೆ ಸೊ ಕಾಳಿದಾಸ ಕುಮಾರಸಂಭವ ಅಂತಕ್ಕಂಥ ಒಂದು ಕೃತಿಯನ್ನು ಅಥವಾ ಮಹಾಕಾವ್ಯವನ್ನು ರಚನೆ ಮಾಡಿರ್ತಕ್ಕಂಥ ಸಂಸ್ಕೃತದ ಪ್ರಸಿದ್ಧ ಕವಿಯಾಗಿರ್ತಾರೆ ಹೆಣ್ಣು ನೆಕ್ಸ್ಟ್ ಗುಣಕ್ಕೆ ಮಚ್ಚರ ಉಂಟೆ ಎಂದು ಕೇಳಿರುವ ಪ್ರಸಿದ್ಧ ಕವಿ ಯಾರು ಅಂತ ಕೇಳಿದರೆ ಸ್ನೇಹಿತರೆ ಉತ್ತರ ಸ್ನೇಹಿತರೆ ಆಪ್ಷನ್ ಎರಡು ರನ್ನ ಆಗಿರ್ತಾನೆ ಓಕೆ ಇನ್ನು ನಾವು ರನ್ನನ ಬಗ್ಗೆ ನಾವು ನೋಡೋದಾದರೆ ಫಸ್ಟು ಈಗ ಪಂಪ ಅದಾದ ನಂತರ ಪೊನ್ನ ಬರ್ತಾನೆ ಪೊನ್ನನ ನಂತರ ರನ್ನ ಬರ್ತಕ್ಕಂಥದ್ದು ಸೊ ಇವರು ಮೂರು ಜನ ಬರ್ತಕ್ಕಂಥದ್ದು ಇವ್ರು ಮೂರು ಜನ ನಾವು ರತ್ನಾತ್ರೇಯರು ಅಂತ ಕರಿತೀವಿ ರತ್ನಾತ್ರಯ್ಯರು ಓಕೆ ಸೊ ಇಲ್ಲಿ ಒಂದು ಕ್ವಶನ್ ಕೇಳಿದರು ಸ್ನೇಹಿತರೆ ಏನಂತ ಹೇಳಿದರೆ ಪೊನ್ನ ಅಂತಕ್ಕಂಥ ರತ್ನಾತ್ರಯರು ಎಷ್ಟನೆಯವನು ಅಂತ ಕೇಳಿದರು ಪೊನ್ನಾ ರತ್ನಾತ್ರೆಯಲ್ಲಿ ಎಷ್ಟನೇ ಅವನು ಎರಡನೇ ಸೊ ಇಲ್ಲಿ ಪ್ರಶ್ನೆ ಏನಾಗಿದೆ ಗುಣಕ್ಕೆ ಮಚ್ಚರ ಉಂಟೆ ಎಂದು ಹೇಳಿದ ಪ್ರಸಿದ್ಧ ಕವಿ ಯಾರು ಅಂತ ಕೇಳಿದರೆ ರನ್ನ ಅಂಡ್ ನೆಕ್ಸ್ಟ್ ರನ್ನನ ಬಗ್ಗೆ ನೋಡ್ತಾ ಹೋದ ಸ್ನೇಹಿತರೆ ರನ್ನ ಅಂತಕ್ಕಂಥ ಹೇಳಿದನು ಇವನು ಎರಡು ಕೃತಿಗಳ ರಚನೆ ಮಾಡ್ತಾನೆ ಮೇಯ್ನಾಗಿ ಆಗಿ ಸಾಹಸ ಭೀಮ ವಿಜಯ ಸಾಹಸ ಭೀಮ ವಿಜಯ ಇದನ್ನ ಗದಾಯುದ್ಧ ಅಂತ ಕರೀತಾರೆ ಗದಾಯುದ್ಧ ಅಂಡ್ ಅದರ ಜೊತೆಗೆ ಅಜಿತ ಪುರಾಣ ಅಜಿತ ಪುರಾಣ ಸೊ ಎರಡು ಕೃತಿಗಳನ್ನು ಮೇನ್ ಆಗಿ ರಚನೆ ಮಾಡ್ತಕ್ಕಂಥದ್ದು ಆ್ಯಂಡ್ ಇವರ ನಾನು ಶಕ್ತಿ ಕವಿ ಶಕ್ತಿ ಕವಿ ಕವಿಚಕ್ರವರ್ತಿ ಅಂತೆಲ್ಲ ಒಂದು ಬಿರುದುಗಳನ್ನು ಹೊಂದಿದ್ದಾರೆ ಶಕ್ತಿ ಕವಿ ಕವಿಚಕ್ರವರ್ತಿ ಇರು ಇವರಿಗೆ ಇರ್ತಕ್ಕಂಥ ಬಿರುದುಗಳಾಗಿರುತ್ತೆ ಆ್ಯಂಡ್ ಇವರು ಯಾರ ಆಶ್ರಯದಲ್ಲಿ ಬೆಳೆದ ಅಂತಕ್ಕಂಥ ಪ್ರಶ್ನೆಯೂ ಸಹ ಇದೆ ಸ್ನೇಹಿತರೆ ತೈಲಪ್ಪ ಎರಡು ತೈಲಪ್ಪ ಎರಡು ಮತ್ತು ಇರುವ ಬೆಣಂಗನ ಆಸ್ಥಾನದಲ್ಲಿ ಆಶ್ರಯವನ್ನು ಪಡ್ಕೊಳ್ತಕ್ಕಂಥದ್ದಾಗಿರುತ್ತೆ ಸ್ನೇಹಿತರೆ ಸೊ ವೆರಿ ಇಂಪಾರ್ಟೆಂಟು ಸೊ ಇಷ್ಟನ್ನು ನೋಡ್ತಾ ಹೋಗಿ ನೆಕ್ಸ್ಟ್ ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರಿ ಇದನ್ನು ಬ ಇದು ಯಾರ ಒಂದು ಕಥೆಯಾಗಿದೆ ಅಂತ ಕೇಳಿದರೆ ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರಿ ಅಂದರೆ ಕುಮಾರವ್ಯಾಸ ಅಂತಕ್ಕಂಥವ್ರು ಕರ್ನಾಟಕ ಭಾರತ ಕಥಾಮಂಜರಿಯ ಒಂದು ಕಾವ್ಯ ಅಥವಾ ಕೃತಿಯನ್ನು ರಚನೆಯನ್ನು ಮಾಡಿದ್ದಾರೆ ಹೌದಾ ಸೊ ಗದುಗಿನ ನಾರಾಯಣಪ್ಪ ಅಂತ ಹೇಳ್ತೀವಿ ಗದುಗಿನ ನಾರಾಯಣಪ್ಪ ಯಾರನ್ನ ಕುಮಾರವ್ಯಾಸನ ಓಕೆ ಅಂಡ್ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಸಹ ಕರಿತಾ ಹೋಗ್ತೀವಿ ಆ್ಯಂಡ್ ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರಿ ನಾವು ನೋಡ್ತಾ ಹೋದರೆ ಮೇಯ್ನ್ ಆಗಿ ಬರ್ತಕ್ಕಂಥ ಸ್ನೇಹಿತರೆ ಮಹಾಭಾರತದ ಒಂದು ಕಥೆಗಳನ್ನ ನೋಡ್ತಾ ಹೋಗ್ತೀವಿ ಮಹಾಭಾರತ ಓಕೆ ಸೊ ಮಹಾಭಾರತ ಕಥೆಗಳನ್ನ ನೋಡ್ತೀವಿ ಹತ್ತು ಪರ್ವಗಳನ್ನು ಸಹ ಈ ಒಂದು ಕೃತಿಯಲ್ಲಿ ನೋಡ್ತಾ ಹೋಗ್ತೀವಿ ಸ್ನೇಹಿತರೆ ಈ ಮಹಾಭಾರತ ಅಂತ ಹೇಳಿದಾಗ ಮೇನ್ ಆಗಿ ನಮಗೆ ರಾಮಕತೆ ಭರತಕತೆ ಶಿವಕತೆ ಬರೋದಿಲ್ಲ ಕೃಷ್ಣ ಕತೆ ಬರ್ತಕ್ಕಂಥ ಆಪ್ಷನ್ ಒಂದು ಕೃಷ್ಣ ಕಥೆನ ನಾವು ನೋಡ್ತಾ ಹೋಗ್ತೀವಿ ಓಕೆ ಎಸ್ ಮುಂದಿನ ಪ್ರಶ್ನೆ ಸ್ನೇಹಿತರೆ ಪ್ರಗತಿಶೀಲ ಸಾಹಿತ್ಯದ ತೌರು ಮನೆ ಯಾವುದು ಅಮೇರಿಕಾ ಜಪಾನ್ ಇಂಗ್ಲೆಂಡ್ ಆ್ಯಂಡ್ ರಷ್ಯಾ ಪ್ರಗತಿಶೀಲ ಸಾಹಿತ್ಯ ಸೊ ನಾವು ನೋಡ್ತಾ ಹೋದರೆ ಸ್ನೇಹಿತರ ಫಸ್ಟ್ಗೆ ಬರುತ್ತೆ ಯಾವುದು ಚಂಪು ಸಾಹಿತ್ಯ ಬರುತ್ತೆ ಅದಾದ ನಂತರ ಚಂಪು ಸಾಹಿತ್ಯ ಅದಾದ ನಂತರ ಬರ್ತಕ್ಕಂಥದ್ದು ಈ ಒಂದು ಕೀರ್ತನ ಸಾಹಿತ್ಯ ಅಥವಾ ವಚನ ಸಾಹಿತ್ಯ ಬರುತ್ತೆ ಅದಕ್ಕೂ ಮೊದಲು ವಚನ ಸಾಹಿತ್ಯ ಬರುತ್ತೆ ವಚನ ಸಾಹಿತ್ಯ ಚಂಪು ಅಂದಮೇಲೆ ವಚನ ವಚನ ಆದಮೇಲೆ ಕೀರ್ತನ ಬರುತ್ತೆ ಕೀರ್ತನ ಸಾಹಿತ್ಯ ಆಗುತ್ತೆ ಅದಾದ ನಂತರ ಶತಕ ಸಾಹಿತ್ಯ ಬರುತ್ತೆ ಸ್ನೇಹಿತರೆ ಶತಕ ಸಾಹಿತ್ಯ ಶತಕವನ್ನು ಮೊಟ್ಟ ಮೊದಲ ಬಾರಿಗೆ ಮಾಡ್ತಕ್ಕಂಥದ್ದು ಚಂದ ಚೂಡಾಮಣಿ ಶತಕ ಬರುತ್ತೆ ಸ್ನೇಹಿತರೆ ಓಕೆ ಸೊ ಅದಾದ ನಂತರ ಬರ್ತಕ್ಕಂಥದ್ದು ಇಷ್ಟು ಇದಾಯಿತು ಅದಾದ ನಂತರ ಬರ್ತಕ್ಕಂಥದ್ದು ನವೋದಯ ಸಾಹಿತ್ಯ ಓಕೆ ನವೋದಯ ಬರುತ್ತೆ ನವೋದಯ ಸಾಹಿತ್ಯ ಅದಾದ ನಂತರ ಪ್ರಗತಿಶೀಲ ಸಾಹಿತ್ಯ ಬರುತ್ತೆ ಪ್ರಗತಿಶೀಲ ಸಾಹಿತ್ಯ ಅದಾದ ನಂತರ ಬರ್ತಕ್ಕಂಥದ್ದು ನವ್ಯ ನವ್ಯ ಸಾಹಿತ್ಯ ಆ್ಯಂಡ್ ದಲಿತ ಸಾಹಿತ್ಯ ನವ್ಯ ದಲಿತ ಲಾಸ್ಟ್ಗೆ ಬರ್ತಕ್ಕಂಥದ್ದು ಬಂಡಾಯ ಈ ಒಂದು ಹಾರ್ಡ್ ವೈಸ್ ಆಗಿ ಬರ್ತಕ್ಕಂಥ ಒಂದು ಸಾಹಿತ್ಯಗಳು ಇಲ್ಲಿ ಕೇಳಿರ್ತಕ್ಕಂಥದ್ದು ಯಾವುದು ಪ್ರಗತಿಶೀಲ ಸಾಹಿತ್ಯ ಅಂತ ಹೇಳಿದಾಗ ಇದು ಸಾವಿರದ ಒಂಬೈನೂರ ನಲವತ್ತ ಮೂರರಲ್ಲಿ ಬರ್ತಕ್ಕಂಥದ್ದು ಸಾವಿರದ ಒಂಬೈನೂರ ನಲವತ್ತ ಮೂರರಲ್ಲಿ ಈ ಒಂದು ಬೆಂಗಳೂರಿನಲ್ಲಿ ಆರಂಭವಾಗುತ್ತೆ ಈ ಒಂದು ಪ್ರಗತಿಶೀಲ ಅಂತಕ್ಕಂಥದ್ದು ಸೊ ಆ್ಯಂಡ್ ಇದರ ಮೊದಲ ಅಧ್ಯಕ್ಷತೆ ವಹಿಸ್ತಕ್ಕಂಥ ಅನಕ್ರು ಅನಾ ಕ್ರೂ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ನಲವತ್ತ ಮೂರರಲ್ಲಿ ಬೆಂಗಳೂರಿನಲ್ಲಿ ಆರಂಭಗೊಂಡಂತಹ ಈ ಒಂದು ಪ್ರಗತಿಶೀಲ ಸಾಹಿತ್ಯ ಅನಕ್ರೂರವರ ಅಧ್ಯಕ್ಷತೆಯಲ್ಲಿ ನಡೀತಕ್ಕಂಥದ್ದಾಗಿರುತ್ತೆ ಸೊ ಆ್ಯಂಡ್ ಹಾಗಾದ್ರೆ ಇದು ಯಾವುದರ ಒಂದು ಮೂಲ ಅಂತ ಕೇಳಿದರೆ ಸೊ ಹ್ಯಾಂಡ್ ಸಹ ನೋಡ್ತಾ ಹೋದ್ರೆ ಸ್ನೇಹಿತರೆ ಈ ಒಂದು ಪ್ರಗತಿಶೀಲ ಸಾಹಿತ್ಯದ ಒಂದು ತವರು ಮನೆ ಯಾವುದಂತ ಹೇಳಿದ್ರೆ ಆಪ್ಷನ್ ನಾಲ್ಕು ರಷ್ಯಾ ಆಗಿರುತ್ತೆ ಆಪ್ಷನ್ ನಾಲ್ಕು ರಷ್ಯಾ ಇದರ ಜೊತೆಗೆ ರಷ್ಯಾದ ಜೊತೆಗೆ ಮೇನ್ ಆಗಿ ನಾವು ನೋಡ್ತಾ ಹೋದ್ರೆ ಸ್ನೇಹಿತರೆ ಕಮ್ಯುನಿಸ್ಟ್ ಮಾರ್ಕ್ಸ್ ವಾದ ಬರುತ್ತೆ ಕಮ್ಯುನಿಸ್ಟ್ ಮಾರ್ಕ್ಸ್ ವಾದ ಅದರ ಜೊತೆಗೆ ಬರ್ತಕ್ಕಂಥದ್ದು ಲೆನಿನ್ ವಿಚಾರಧಾರೆ ಲೆನಿನ್ ವಿಚಾರಧಾರೆ ಅದರ ಜೊತೆಗೆ ಬರ್ತಕ್ಕಂಥದ್ದು ಈ ಒಂದು ರಷ್ಯನ್ ಸಾಹಿತ್ಯ ರಷ್ಯನ್ ಸಾಹಿತ್ಯ ಸೊ ಈ ಮೂರು ಮೇನ್ ಆಗಿ ಈ ಒಂದು ಪ್ರಗತಿಶೀಲ ಸಾಹಿತ್ಯದ ಅಡಿಪಾಯ ಅಥವಾ ತಳ ಆದಿ ಅಂತ ಏನು ಹೇಳ್ತೀವೋ ಇದರ ಬೇಸಿಸ್ ಮೇಲೆ ಈ ಒಂದು ಪ್ರಗತಿಶೀಲ ಸಾಹಿತ್ಯ ಅಂತಕ್ಕಂಥದ್ದು ಉಟ್ಕೊಳ್ತಾ ಹೋಗುತ್ತೆ ಓಕೆ ಸೊ ವರ್ಗ ಸಂಘರ್ಷದಿಂದ ಆದ ಪ್ರಚೋದಿಸ ಪ್ರಚೋದ ಪ್ರಚೋದನೆಗೊಂಡು ಈ ಒಂದು ಪ್ರಗತಿಶೀಲ ಸಾಹಿತ್ಯ ಅಂತಕ್ಕಂಥದ್ದು ಈ ಒಂದು ಸಾವಿರದ ಒಂಬೈನೂರ ನಲವತ್ತ ಎರಡರ ಏನು ಭಾರತ ಸ ಸ್ವಾತಂತ್ರ್ಯ ಆಗುತ್ತೋ ಸೊ ಅದರ ನಂತರ ಪ್ರೇರಕವಾಗಿ ಈ ಒಂದು ಪ್ರಗತಿಶೀಲ ಸಾಹಿತ್ಯ ಸಾವಿರದ ಒಂಬೈನೂರ ನಲವತ್ತ ಮೂರರಲ್ಲಿ ರಚನೆ ಆಗ್ತಕ್ಕಂಥದ್ದು ಎಸ್ ಎದೆಗೆ ಬಿದ್ದ ಅಕ್ಷರ ತೃತೀಯ ಕರ್ತೃ ಯಾರು ಅಂತ ಕೇಳಿದರೆ ದೇವನೂರು ಮಹಾದೇವ ಎಸ್ ಎಲ್ ಭೈರಪ್ಪ ಡಾಕ್ಟರ್ ಸಿದ್ಧಲಿಂಗಯ್ಯ ಎ ಆರ್ ಮಣಿಕಾಂತ್ ಅಂತ ಕೊಟ್ಟಿದ್ದಾರೆ ಎದೆಗೆ ಬಿದ್ದ ಅಕ್ಷರ ಕೃತಿಯ ಕರ್ತೃ ಬಂದು ಆಪ್ಷನ್ ಒಂದು ದೇವನೂರು ಮಹಾದೇವರವರು ಇವರೊಬ್ಬರು ಸ್ನೇಹಿತರೆ ದಲಿತ ಸಾಹಿತ್ಯದಲ್ಲಿ ಬರ್ತಕ್ಕಂಥವಾಗುತ್ತೆ ದಲಿತ ಸಾಹಿತ್ಯದಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥ ಒಬ್ಬರು ಲೇಖಕರಾಗಿರ್ತಾರೆ ದೇವನೂರು ಮಹಾದೇವರ ಪ್ರಮುಖ ಕೃತಿಗಳಂತ ನೋಡ್ತಾ ಹೋದರೆ ಸ್ನೇಹಿತರೆ ಒಡಲಾಳ ಅಂತಕ್ಕಂಥದ್ದೊಂದು ಬರುತ್ತೆ ಒಡಲಾಳ ಆ್ಯಂಡ್ ಕುಸುಮ ಬಾಲೆ ಕುಸುಮ ಬಾಲೆ ಅಂತಕ್ಕಂಥದ್ದು ಅದರ ಜೊತೆಗೆ ದ್ಯಾವನೂರು ಅಂತಕ್ಕಂಥದ್ದು ಒಂದು ಬರುತ್ತೆ ದ್ಯಾವನೂರು ಒಂದು ಕಥಾ ಸಂಕಲನ ಇದು ಸೊ ಇವೆಲ್ಲ ಬರ್ತಕ್ಕಂಥದ್ದು ಸೊ ಇವ್ರ ಪ್ರಮುಖ ಅಂತ ಹೇಳಿದರೆ ಇವರು ದಲಿತ ಸಾಹಿತ್ಯದಲ್ಲಿ ಬರ್ತಕ್ಕಂಥದ್ದು ದೇವನೂರು ಮಹಾದೇವ ಮತ್ತು ಡಾಕ್ಟರ್ ಸಿದ್ಧಲಿಂಗ ಇವರ ಇವರಿಬ್ಬರೂ ಸಹ ಮೇನ್ ಇಂಪಾರ್ಟೆಂಟು ದಲಿತ ಸಾಹಿತ್ಯದಲ್ಲಿ ಬರ್ತಕ್ಕಂಥವ್ರಾಗಿರುತ್ತೆ ಬಟ್ ಎದೆಗೆ ಬಿದ್ದ ಅಕ್ಷರ ಆ್ಯಂಡ್ ಒಡಲಾಳ ಕುಸುಮ ಬಾಲೆ ದ್ಯಾವನೂರು ಸೊ ಇದೆಲ್ಲ ದೇವನೂರು ಮಹಾದೇವರವರ ಪ್ರಮುಖ ಕೃತಿಗಳಾಗಿರುತ್ತೆ ಎಸ್ ಇಂಚರ ಇದು ಒಂದು ಕನ್ನಡದ ಲೋಪಸಂಧಿ ಆಗಮಸಂಧಿ ಆದೇಶ ಸಂಧಿ ಎಂಡ್ ಗುಣಸಂಧಿ ಅಂತ ಕೊಟ್ಟಿದ್ರೆ ಇಂಚರ ಅಂತ ಬಿಡಿಸಿದಾಗ ಸ್ನೇಹಿತರೆ ಇನ್ ಪ್ಲಸ್ ಸರ ಅಂತಕ್ಕಂಥದ್ದಾಗಿರುತ್ತೆ ಸೊ ಇಲ್ಲಿ ನಾವು ನೋಡ್ತಾ ಹೋದಾಗ ಇದು ಬರ್ತಕ್ಕಂಥ ಆಪ್ಷನ್ ಮೂರು ಆದೇಶ ಸಂಧಿಗೆ ಒಂದು ಉದಾಹರಣೆ ಆಗಿರುತ್ತೆ ಪಂಚಗಾರ ಈ ಪದದಲ್ಲಿರುವುದು ಪಂಚಮಿ ವಿಭಕ್ತಿ ಪ್ರತ್ಯಯ ಅಖ್ಯಾತ ಪ್ರತ್ಯಯ ತದ್ದಿತಾಂತ ಅಂಡ್ ವರ್ತಮಾನ ಕಾಲ ಪ್ರತ್ಯಯ ಅಷ್ಟು ಕೊಟ್ಟು ಬಿಡ್ತೀವಿ ಸ್ನೇಹಿತರೆ ಪಂಚಮಿ ವಿಭಕ್ತಿ ಪ್ರತ್ಯಯ ಅಂತ ಹೇಳಿದ್ರೆ ದೇಸೆಯಿಂದ ಅಂತ ಬರುತ್ತೆ ಸೊ ಇಲ್ಲಿ ಯಾವುದೋ ಒಂದು ದೇಸೆಯಿಂದ ಅಂತಕ್ಕಂಥದ್ದು ಇಲ್ಲ ಸೊ ಹಾಗೆ ಇದು ಬರಲ್ಲ ಇನ್ನು ವರ್ತಮಾನ ಕಾಲ ಪ್ರತ್ಯಯ ಅಂತ ಹೇಳಿದ್ರೆ ಅಲ್ಲಿ ವರ್ತಮಾನಕ್ಕೆ ನಾವು ಉತ್ತ ಅಂತ ಬಳಸ್ತೀವಿ ಸ್ನೇಹಿತರೆ ಸೊ ಅದು ಇಲ್ಲಿ ಯಾವುದೇ ಒಂದು ರೀತಿ ಕಾಣಿಸ್ತಾ ಇಲ್ಲ ಇನ್ನು ಅಖ್ಯಾತ ಪ್ರತ್ಯಯ ತದ್ದಿತಾಂತ ಪ್ರತ್ಯಯ ಅಂತ ನೋಡ್ತಾ ಹೋದಾಗ ಅಖ್ಯಾತ ಪ್ರತ್ಯಯದಲ್ಲಿ ನಾವು ಸ್ನೇಹಿತರೆ ಈಗ ಫಾರ್ ಎಕ್ಸಾಂಪಲ್ ಒಂದು ಲಿಂಗ ಆಗಿರ್ಬೋದು ವಚನ ಆಗಿರ್ಬೋದು ಅಥವಾ ಒಂದು ಕಾಲಸೂಚಕ ಪ್ರತ್ಯಯಗಳನ್ನು ಸೂಚನೆ ಮಾಡ್ತಕ್ಕಂಥ ಅಖ್ಯಾತ ಪ್ರತ್ಯ ಫಾರ್ ಎಕ್ಸಾಂಪಲು ಓದುತ್ತಾನೆ ಓದು ತಾನೆ ಸೊ ಇಲ್ಲಿ ನಾಯ್ ನೇ ಓದುತ್ತಾನೆ ತಾನೆ ಅಂತಕ್ಕಂಥದ್ದಾಗಿರ್ಬೋದು ಅಥವಾ ಬಂದನು ಬಂದನು ಬಂದರು ಬಂದರು ಸೊ ನೂ ಲಾಸ್ಟ್ ಲೈನ್ಗೆ ನೂ ಆಗಿರ್ಬೋದು ಬಂದರು ರು ಆಗಿರ್ಬೋದು ಸೊ ಈ ರೀತಿ ಲಾಸ್ಟಲ್ಲಿ ಬರುತ್ತಲ್ವ ಅಂದರೆ ಕ್ರಿಯಾಪದಗಳನ್ನು ಕಂಪ್ಲೀಟ್ ಮಾಡಿ ಲಾಸ್ಟಲ್ಲಿ ಹೆಂಡಲ್ಲಿ ಬರ್ತಕ್ಕಂಥದ್ದು ಲಿಂಗ ಆಗಿರ್ಬೋದು ವಚನಗಳಾಗಿರ್ಬೋದು ಸೇರಿಸ್ತಕ್ಕಂಥದ್ದು ನಾವು ಅಖ್ಯಾತ ಪ್ರತ್ಯಯ ಅಂತ ಹೇಳ್ತೀವಿ ಇನ್ನು ತದ್ದಂಥ ಪ್ರತ್ಯಯ ಅಂತ ಹೇಳಿದಾಗ ಸ್ನೇಹಿತರೆ ತದ್ದಿತಾಂತ ನಾಮಪದ ಬರುತ್ತೆ ಆ್ಯಂಡ್ ತದ್ದಂಥ ಪ್ರತ್ಯಯಗಳನ್ನು ಸಹ ನೋಡ್ತಾ ಹೋಗ್ತೀವಿ ಸೊ ಇಲ್ಲಿ ಮೇನಾಗಿ ಭಾವನಾಮ ಆಗಿರ್ಬೋದು ತದ್ದಂಥ ಅವ್ಯಯಗಳಾಗಿರ್ಬೋದು ತದ್ದಂಥ ನಾಮಪದಗಳಾಗಿರ್ಬೋದು ತದ್ದಿದ್ದಂಥ ಪ್ರತ್ಯಯ ಆಗಿರ್ಬೋದು ಸೊ ಇಲ್ಲಿ ಗಾರ ಕಾರ ಆಗಿರ್ಬೋದು ಅಥವಾ ಒನ್ ಹಣವಂತ ಗುಣವಂತ ವಂತ ಸೊ ಈ ರೀತಿ ಬರುತ್ತಲ್ವಾ ಸೊ ಗಾರ ಆಗಿರ್ಬೋದು ಅಂಡ್ ಅದೇ ರೀತಿ ನೋಡ್ತಾ ಹೋದರೆ ಹಾವಾಡಗಿತ್ತಿ ಹಾವಾಡಿಗ ಈಗ ಓಕೆ ಗಾರ ಕಾರ ಈಗ ವಂತ ಸೊ ಇದೆಲ್ಲ ಬರ್ತಕ್ಕಂಥದ್ದು ಈ ಒಂದು ತದಿತಂತ ನಾಮಪದಗಳನ್ನ ನೋಡ್ತಾ ಹೋಗ್ತೀವಿ ಆದರೆ ತದ್ದಾಂತ ಪ್ರತ್ಯಯ ಅಂತ ಹೇಳಿದಾಗ ಕಂಚಗಾರ ಅಂತಕ್ಕಂಥದ್ದು ಸಹ ಈ ಒಂದು ತದ್ದಿತಾಂತ ಪ್ರತ್ಯಯದಲ್ಲಿ ಬರುತ್ತೆ ಆಪ್ಷನ್ ಮೂರು ವಿಶೇಷಣ ಎಂದರೆ ಏನು ಗುಣವಾಚಕ ಉಪಮವಾಚಕ ಗೌಣಗೊಳಿಸುವುದು ಗುಣಗುಣ ಗುಣಗುಣಿಸುವುದು ಅಂತ ಕೊಟ್ಟಿದ್ರೆ ವಿಶೇಷಣ ಅಂತ ಹೇಳಿದರೆ ಗುಣವಾಚಕ ಬರುತ್ತೆ ಗುಣ ಅಂತ ಹೇಳಿದಾಗ ಒಂದು ವಸ್ತು ಅಥವಾ ಒಬ್ಬ ವ್ಯಕ್ತಿಯ ವಿಶೇಷತೆಯನ್ನು ತೋರಿಸ್ತಕ್ಕಂಥದ್ದು ಈಗ ಫಾರ್ ಎಕ್ಸಾಂಪಲ್ ಒಬ್ಬ ವ್ಯಕ್ತಿ ಕಪ್ಪುಗಿದ್ದಾನೆ ಅಂತ ಹೇಳಿದರೆ ಅವನು ಕರಗಿದ್ದಾನೆ ಅಥವಾ ಕಪ್ಪುಗಿದ್ದಾನೆ ಬಿಳಿಯ ಬಿಳಿಯ ಅಂತ ಹೇಳ್ತೀವಿ ಹೌದಾ ಸೊ ಬೆಳ್ಳಗಿದ್ದಾನೆ ಅಥವಾ ಚಿಕ್ಕವನಾಗಿದ್ದಾನೆ ದೊಡ್ಡವನಾಗಿದ್ದಾನೆ ಸೊ ಇದನ್ನ ಒಂದು ವ್ಯಕ್ತಿಯ ಅಥವಾ ಒಂದು ವಸ್ತುವಿನ ಗುಣವನ್ನು ನಿರ್ಧಾರ ಮಾಡ್ತಕ್ಕಂಥದ್ದು ಅದು ವಿಶೇಷಣ ಬರುತ್ತೆ ತಾನ್ ಎಂಬುದು ಸಂಬಂಧಾರ್ಥಕ ಸರ್ವನಾಮ ಆತ್ಮಾರ್ಥಕ ಸರ್ವನಾಮ ಪ್ರಶ್ನಾರ್ಥಕ ಸರ್ವನಾಮ್ ಮಾಧ್ಯಮ ಪುರುಷ ಸರ್ವನಾಮ ಅಂತ ಕೊಟ್ಟರೆ ತಾನ್ ಅಂತಕ್ಕಂಥದ್ದು ತಾನು ಅಂತಕ್ಕಂಥದ್ದು ಅದು ಆತ್ಮಾರ್ಥಕ ತಮಗೆ ನಾವು ನಮ್ಗೆ ಹೇಳ್ಕೊಳ್ತಕ್ಕಂಥದ್ದು ತಾನ್ ಆತ್ಮಾರ್ಥಕ ಸರ್ವನಾಮಕ್ಕೆ ಬರ್ತಕ್ಕಂಥದ್ದು ಆಪ್ಷನ್ ಎರಡಾಗಿರುತ್ತೆ ಸ್ನೇಹಿತರೆ ಇದ್ರಲ್ಲಿ ಮೇನ್ ಆಗಿ ನೋಡ್ತಾ ಹೋದ್ರೆ ತಾನ್ ಜೊತೆಗೆ ತಾನು ತಾವು ಸೊ ತಾವು ಅಂತಕ್ಕಂಥದ್ದು ಒಂದು ಬಹುವಚನದಲ್ಲಿ ಬರುತ್ತೆ ತಾನು ಏಕವಚನದಲ್ಲಿ ಬರ್ತಕ್ಕಂಥದ್ದು ತಾನು ತಾವು ಅಂತಕ್ಕಂಥದ್ದು ಅಥವಾ ತಾನ್ ಅಂತಕ್ಕಂಥದ್ದು ಆತ್ಮಾರ್ಥಕ ಸರ್ವನಾಮಕ್ಕೆ ಬಂದಿರ್ತಕ್ಕಂಥದ್ದು ಪದಗಳು ನೆಕ್ಸ್ಟ್ ಸಾಗರ ಪುತ್ರ ಸಾರಿನ ಪುತ್ರ ಯಾವುದು ಮೀನು ಉಪ್ಪು ಸಕ್ಕರೆ ನೀರು ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ ಸಾಗರ ಪುತ್ರ ಸಾರಿನ ಪುತ್ರ ಯಾರಂತ ಹೇಳಿದ್ರೆ ಆನ್ಸರ್ ಆಪ್ಷನ್ ಎರಡು ಉಪ್ಪಾಗಿರುತ್ತೆ ಯಾಕಂತಂದ್ರೆ ಸಾಗರದಲ್ಲಿ ಸಿಗ್ತಕ್ಕಂಥದ್ದು ಅದನ್ನ ಸಾರ್ಗೆ ಯೂಸ್ ಮಾಡ್ತಕ್ಕಂಥದ್ದು ಮಹಂದಸ್ಸನ್ನು ಮೊದಲು ಬಳಸಿದವರು ಯಾರು ಬೇಂದ್ರೆ ಕುವೆಂಪು ಪಂಪ ಹರಿಹರ ಅಂತ ಬಂದಿದೆ ಸೊ ಮಹ ಮೊಟ್ಟ ಮೊದಲಿಗೆ ಬಳಸಿದವರು ಕುವೆಂಪುರವರು ಈ ಒಂದು ಪ್ರಶ್ನೆ ಸಹ ಕೇಳಿದ್ರು ಸ್ನೇಹಿತರೆ ಯಾವಾಗ ಎರಡು ಐ ತಿಂಕ್ ಎರಡು ಸಾವಿರದ ಒಂಬತ್ತರ ಒಂದು ಪ್ರಶ್ನೆ ಪತ್ರಿಕೆ ಅನಿಸುತ್ತೆ ಸೊ ಏನು ಪ್ರಶ್ನೆ ಇತ್ತ ಅಂತ ಹೇಳಿದರೆ ಶ್ರೀರಾಮಾಯಣ ದರ್ಶನಂ ಏನಿದೆಯೋ ಶ್ರೀರಾಮಾಯಣ ದರ್ಶನಂ ಓಕೆ ಸೊ ಈ ಒಂದು ಪದ್ ಸಾರಿ ಕೃತಿಯನ್ನು ಯಾವ ಛಂದಸ್ಸಿನಲ್ಲಿ ರಚಿಸಲಾಗಿದೆ ಅಂತ ಪ್ರಶ್ನೆ ಕೇಳಿದರು ಶ್ರೀರಾಮಾಯಣ ದರ್ಶನವನ್ನು ಮಹಾ ಛಂದಸ್ಸಿನಲ್ಲಿ ರಚನೆ ಮಾಡಿರ್ತಕ್ಕಂಥ ಒಂದು ಕೃತಿಯಾಗಿರುತ್ತೆ ಸೊ ಇದನ್ನ ರಚನೆ ಮಾಡಿರ್ತಕ್ಕಂಥ ಕುವೆಂಪು ಓಕೆ ಇದಕ್ಕೆ ಜ್ಞಾನಪೀಠ ಪ್ರಶಸ್ತಿ ಸಹ ಬಂದಿದೆ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ ಸೊ ಇದನ್ನು ಈ ರೀತಿ ಕೇಳಿದ್ದಾರೆ ನೋಡಿ ಫಸ್ಟ್ ಎಕ್ಸಾಮ್ ಅಲ್ಲಿ ಶ್ರೀರಾಮಾಯಣ ದರ್ಶನವನ್ನು ಯಾವ ಛಂದಸ್ಸಿನಲ್ಲಿ ರಚನೆ ಮಾಡಲಾಗಿದೆ ಅಂತ ಕೊಟ್ಟಿದ್ರು ಮಹಾಚಂದಸ್ನ ಮೊದಲು ಬಳಸಿದವರು ಯಾರು ಅಂತ ಇಲ್ಲಿ ಕೊಟ್ಟಿದ್ದಾರೆ ಸೊ ಕುವೆಂಪು ಮೊದಲ ಬಾರಿಗೆ ಮಹಾ ಛಂದಸ್ಸನ್ನು ಬಳಸ್ಕೊಂಡು ಈ ಒಂದು ಶ್ರೀರಾಮಾಯಣ ದರ್ಶನ ಅಂತಕ್ಕಂಥ ಒಂದು ಕೃತಿಯನ್ನು ರಚನೆಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ ಎಸ್ ನಜಬಜರಮ ಎಂಬ ಲಕ್ಷಣವಿರುವ ವೃತ್ತ ಯಾವುದು ಮತ್ತೆ ಭಾವ ವಿಕೃತ ವೃತ್ತ ಚಂಪಕಮಾಲೆ ಉತ್ಬಲಮಾಲೆ ಮತ್ತೆ ಚಂಪು ಒಟ್ಟು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ ವೃತ್ತಗಳನ್ನ ಒಟ್ಟು ಆರು ವೃತ್ತಗಳನ್ನ ನೋಡ್ತೀವಿ ಆರು ನಾವು ಖ್ಯಾತ ಕರ್ನಾಟಕಗಳು ಅಂತ ಕರ್ನಾಟಕಗಳು ಕರ್ನಾಟಕಗಳು ಓಕೆ ಸೊ ಒಟ್ಟು ಬರ್ತಕ್ಕಂಥದ್ದು ಆರು ಅದರಲ್ಲಿ ಉತ್ಪಲಮಾಲ ಆ್ಯಂಡ್ ಚಂಪಕಮಾಲ ಶಾರ್ದುಲ ವಿಕೃತ ವೃತ್ತ ಮತ್ತೆ ಭಾವ ವಿಕೃತ ವೃತ್ತ ಶಕ್ದಾರ ಮಹಾಶಕ್ದಾರ ಒಟ್ಟು ಆರು ವೃತ್ತಗಳನ್ನು ನೋಡ್ತಾ ಹೋಗ್ತೀವಿ ಸೊ ಅದರಲ್ಲಿ ಕೊಟ್ಟಿರ್ತಕ್ಕಂಥ ನಜಬಜ ಜಂಜರಂ ಅಂತಕ್ಕಂಥದ್ದು ಏನು ಕೊಟ್ಟಿದ್ರು ಇದು ಬರ್ತಕ್ಕಂಥದ್ದು ನಮಗೆ ಚಂಪಕಮಾಲದಲ್ಲಿ ಬರುತ್ತೆ ಚಂಪಕಮಾಲದಲ್ಲಿ ನಜಬಜ ಜಂಜರ ಅಂತಕ್ಕಂಥದ್ದು ಬರುತ್ತೆ ಇನ್ನು ಉತ್ಪಲಮಾಲಾ ವೃತ್ತದಲ್ಲಿ ಬರನ ಬಬರ ಅಂತಕ್ಕಂಥದ್ದು ಬರುತ್ತೆ ಇದರಲ್ಲಿ ಬ ರ ನ ಬ ಬ ರ ಸೊ ಇದು ಉತ್ಪಲ ಮಾಲ ವೃತ್ತ ಬರುತ್ತೆ ಆ್ಯಂಡ್ ಅದಾದ ನಂತರ ಬರ್ತಕ್ಕಂಥ ಎಸ್ ಮತ್ತೆ ಭಾವ ವಿಕೃತ ವೃತ್ತ ಏನು ಕೊಟ್ಟಿದ್ದರು ಮತ್ತೆ ಭಾವ ವಿಕೃತದಲ್ಲಿ ಸಬರನ ಮಯ ಬರುತ್ತೆ ಸ ಬ ರ ನ ಮಯ ಸೊ ಓಕೆ ಆ್ಯಂಡ್ ನೆಕ್ಸ್ಟು ಚಂಪು ಅಂತ ಕೊಟ್ಟಿದ್ದಾರೆ ಸೊ ಚಂಪುನಲ್ಲಿ ಯಾವುದೂ ಇದಿಲ್ಲ ಸ್ನೇಹಿತರೆ ಚಂಪಕಮಾಲ ಇದೆ ಬಟ್ ಚಂಪು ಅಂತಕ್ಕಂಥದ್ದು ಯಾವುದೂ ಇಲ್ಲ ಅದರ ಜೊತೆಗೆ ನಾವು ಶ್ರಗ್ಧಾರ ಮಹಾಶ್ರಗ್ಧಾರ ನೋಡ್ತೀವಿ ಆ್ಯಂಡ್ ಶಾರದಲ್ಲ ವಿಕೃತ ವೃತ್ತನ ಒಟ್ಟು ಹಾಲು ನೋಡ್ತಾ ಹೋಗ್ತೀವಿ ಬಟ್ ಇಲ್ಲಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ಚಂಪಕ ಮಾಲೆ ನಜಬಜ ಆಗಿರುತ್ತೆ ಎಸ್ ಮುಖಕಮಾಲಾ ಇದು ಉಪಮಾಲಂಕಾರ ದೀಪಕಲಂಕಾರ ಶ್ಲೇಷಾಲಂಕಾರ ಹೆಣ್ಣು ರೂಪಕಲಂಕಾರ ಅಂತ ಕೊಟ್ಟಿದ್ರೆ ಮುಖ ಕಮಲ ಇದು ಯಾವ ಒಂದು ಅಲಂಕಾರ ಸೊ ಮೇಯ್ನಾಗಿ ನಾವು ನೋಡ್ತಾ ಹೋದ್ರೆ ಇದು ಬರ್ತಕ್ಕಂಥದ್ದು ಸ್ನೇಹಿತರೆ ಅಲಂಕಾರದಲ್ಲಿ ಬರುತ್ತೆ ಸೊ ಓಕೆ ಶಬ್ದಾಲಂಕಾರ ಅಲಂಕಾರ ಅಂತ ಏನು ನೋಡ್ತೀವಿ ಅದ್ರಲ್ಲಿ ಮುಖ ಕಮಲ ಬರುತ್ತೆ ಉಪಮಾಲಂಕಾರದಲ್ಲಿ ಅಂತೆ ಅಂತಕ್ಕಂಥ ಒಂದು ವಚನ ಬಂದರೆ ಸೊ ಒಂದು ವಾಚಕ ಬಂದರೆ ಅದನ್ನ ಉಪಮಾಲಂಕಾರ ಅಂತ ಕರಿತೀವಿ ಬಟ್ ಇಲ್ಲಿಲ್ಲ ಕಮಲ ಅಂತಕ್ಕಂಥದ್ದು ಆನ್ಸರ್ ಬಂದು ಆಪ್ಷನ್ ನಾಲ್ಕು ರೂಪಕ ಅಲಂಕಾರ ಆಗಿರುತ್ತೆ ಯಾಕೆ ಅಂತ ಅಂದರೆ ಇಲ್ಲಿ ಉಪಮೇಯ ಮತ್ತು ಉಪಮಾನ ಎರಡಲ್ಲೂ ಸಹ ಯಾವುದೇ ಒಂದು ಭೇದ ಅಥವಾ ಹೋಲಿಕೆ ಇರೋದಿಲ್ಲ ಸೊ ಅಂಥದ್ದು ನಾವು ರೂಪಕ ಅಲಂಕಾರ ಅಂತ ಕರಿತಾ ಹೋಗ್ತೀವಿ ಸೊ ಮುಖಕಮಲ ಆಗಿರ್ಬೋದು ಹ್ಯಾಂಡು ವಿದ್ವಾಂಸನಾದ ಆತನು ಸಾಕ್ಷಾತ್ ಸರಸ್ವತಿ ಅಂತ ಹೇಳ್ತೀವಿ ಸೊ ಇವೆಲ್ಲ ರೂಪಕ ಅಲಂಕಾರದಲ್ಲಿ ಬರ್ತಕ್ಕಂಥದ್ದಾಗಿರುತ್ತೆ ಓಕೆ ಸೊ ಇಲ್ಲ ಹ್ಯಾಂಡಸರು ಆಪ್ಷನ್ ನಾಲ್ಕು ರೂಪಕ ಅಲಂಕಾರ ಪದ್ಯಗಳನ್ನು ಓದುವಾಗ ನಿಲ್ಲಿಸುವ ಸ್ಥಳವನ್ನ ಏನೆಂದು ಕರೆಯಲಾಗುತ್ತೆ ಯತಿ ಪ್ರಾಸ ನಿಯತಿ ಅಂಡ್ ಪರಿಮಿತಿ ಅಂತ ಕೊಟ್ಟಿದ್ದಾರೆ ಸೊ ಯತಿ ಓಕೆ ಪ್ರಾಸ ಓಕೆ ಬಟ್ ನಿಯತಿ ಅಂಡ್ ಪರಿಮಿತಿ ಅಂತಕ್ಕಂಥದ್ದು ನಾವು ಎಲ್ಲೂ ನೋಡೋದಿಲ್ಲ ಸ್ನೇಹಿತರ ಇದ್ರಲ್ಲಿ ನೋಡ್ತಾ ಹೋದಾಗ ಈ ಒಂದು ಅಲಂಕಾರ ಆಗಿರ್ಬೋದು ಅಥವಾ ಒಂದು ಛಂದಸ್ಸು ಅಂತ ನೋಡ್ತಾ ಹೋದಾಗ ನಮಗೆ ನಿಯತಿ ಅಂಡ್ ಪರಿಮಿತಿ ಅಂತಕ್ಕಂಥದ್ದು ಬರೋಲ್ಲ ಇಲ್ಲ ಯತಿ ಬರಬೇಕು ಇಲ್ಲ ಪ್ರಾಸ ಬರಬೇಕು ಸೊ ನೋಡಿ ಸ್ನೇಹಿತರೆ ಪ್ರಾಸ ಅಂತ ಹೇಳಿದ್ರೆ ನಾವು ಎರಡು ರೀತಿ ಪ್ರಾಸಗಳನ್ನ ನೋಡ್ತೀವಿ ಫಸ್ಟ್ ಒಂದು ಆದಿಪ್ರಾಸ ಆ್ಯಂಡ್ ಅಂತ್ಯಪ್ರಾಸ ಆದಿಪ್ರಾಸ ಮತ್ತು ಅಂತ್ಯಪ್ರಾಸದ ಏನಾಗುತ್ತೆ ಆದಿಪ್ರಾಸದಲ್ಲಿ ಏನಾಗುತ್ತೆ ಪದ್ಯದ ಮೊದಲ ಅಂದರೆ ಮೊದಲ ಮತ್ತು ಎರಡನೇ ಸ್ವರೆಗಳ ಮಧ್ಯದಲ್ಲಿ ಒಂದೇ ರೀತಿಯ ವ್ಯಂಜನಗಳು ಬರುತ್ತೆ ಅದನ್ನು ಆದಿಪ್ರಾಸ ಅಂತ ಕರಿತೀವಿ ಆ್ಯಂಡ್ ಮಧ್ಯದ ಕೊನೆಯಲ್ಲಿ ಅಂದರೆ ಪದ್ಯದ ಕೊನೆ ಏನಿರುತ್ತೋ ಸೊ ಕೊನೆಯ ವ್ಯಂಜನದಲ್ಲಿ ಬಂದರೆ ಅದು ಅಂತ್ಯಪ್ರಾಸ ಅಂತ ಹೇಳುತ್ತೆ ಫಾರ್ ಎಕ್ಸಾಂಪಲು ಏನಂತೇಳಿದರೆ ಈಗ ಖಾರ ಯಾರ ಓಕೆ ಖಾರ ಇದೊಂದೇನೋ ಲೈನ್ ಇದೆ ಅಂತ ಅಂದ್ಕೊಳ್ಳಿ ಆ್ಯಂಡ್ ನೆಕ್ಸ್ಟು ಯಾರ ಅಂತ ಇದೆ ಸೊ ಇದೇನೋ ಒಂದು ಲೈನ್ ಇದೆ ಅಂತ ಅನ್ಕೊಳ್ಳಿ ಸೊ ಇಲ್ಲಿ ಖಾರ ಯಾರ ಅಂತ ಬರುತ್ತೆ ಫಸ್ಟು ಎರಡು ಪದ್ಯದ ಎರಡು ಸಾಲುಗಳಲ್ಲಿ ಮೊದಲು ಬರ್ತಕ್ಕಂಥದ್ದು ಸೊ ಇದನ್ನು ನಾವು ಆದಿಪ್ರಾಸ ಅಂತೀವಿ ಅದೇ ರೀತಿ ಲಾಸ್ಟಲ್ಲಿ ಏನಾರು ಬಂದರೆ ಫಾರ್ ಎಕ್ಸಾಂಪಲ್ ಈಗ ಕಿರು ಓನಲು ಕಿರು ಓನಲು ಅಥವಾ ಅದರ ಕೆಳಗಡೆ ನೀರು ಹೊನಲು ಓಕೆ ಸೊ ಈ ರೀತಿ ನಾವು ಬಂತಂತ ಅಂದ್ಕೊಳ್ಳಿ ಈ ಲಾಸ್ಟಲ್ಲಿ ಬಂದರೆ ಅದನ್ನು ಅಂತ್ಯಪ್ರಾಸ ಅಂತ ಕರಿತೀವಿ ಇನ್ನು ಪದ್ಯಗಳನ್ನು ಓದುವಾಗ ನಿಲ್ಲಿಸುವ ಸ್ಥಳ ಅಥವಾ ಪದ್ಯದ ಚರಣದಲ್ಲಿ ಅಥವಾ ಸಾಲುಗಳಲ್ಲಿ ಅಥವಾ ಛಂದಸ್ಸಿನಲ್ಲಿ ಉಸಿರ ನಿಲುಗಡೆಯಾಗಿರ್ತಕ್ಕಂಥ ಒಂದು ಅವಕಾಶವನ್ನು ನಾವೇನಂತ ಕರಿತೀವಿ ಅಂತ ಕರಿತೀವಿ ಅಥವಾ ಪದ್ಯಗಳನ್ನು ಓದುವಾಗ ಹಲ್ಲಲ್ಲಿ ಉಸಿರು ತೆಗೆದುಕೊಂಡು ಓದುವುದಕ್ಕೆ ಏತಿ ಅಂತ ಹೇಳ್ತೀವಿ ಇಟ್ ಮೀನ್ಸ್ ಓದುವಾಗ ಒಂದು ಉಸಿರನ್ನು ನಿಲ್ಲಿಸ್ತಕ್ಕಂಥದ್ದು ಅಥವಾ ತೆಗೆದುಕೊಳ್ತಕ್ಕಂಥದ್ದು ಪದ್ಯಗಳನ್ನು ಓದುವಾಗ ನಿಲ್ಲಿಸುವ ಸ್ಥಳವನ್ನು ನಾವು ಏತಿ ಅಂತ ಕರಿತೀವಿ ಸೊ ಆನ್ಸರ್ ಆಪ್ಷನ್ ಒಂದು ಏತಿ ಓಕೆ ಸ್ನೇಹಿತರೆ ಸೊ ಇಷ್ಟು ಪ್ರಶ್ನೆ ಬಂದು ಕನ್ನಡಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿದಾಗಿರುತ್ತೆ ಆ್ಯಂಡ್ ನೆಕ್ಸ್ಟ್ ನೋಡ್ತಾ ಹೋದ ಸ್ನೇಹಿತರೆ ಇಲ್ಲಿ ಇನ್ನೊಂದು ಏನಂತ ಹೇಳಿದರೆ ನಾನು ಇದಕ್ಕೆ ಸಂಬಂಧಪಟ್ಟಂತೆ ಫಸ್ಟ್ ಕ್ವಶನ್ಸ್ಗಳು ಸೈಕಾಲಜಿಗೆ ಅಂತ ಹಾಕಿದ್ದೆ ನಾನು ಯಾವುದು ಅಂತ ಹೇಳಿದ್ರೆ ಮಕ್ಕಳ ಸರ್ವತೋಮುಖ ವಿಕಾಸದ ದೃಷ್ಟಿಯಿಂದ ಅವರ ಕಲಿಕಾ ಸಾಧನೆ ಮಟ್ಟವನ್ನು ಮೌಲ್ಯೀಕರಿಸುವುದು ಇದೊಂದು ವ್ಯಾಪಕ ಮೌಲ್ಯಮಾಪನ ಅಂತಕ್ಕಂಥದ್ದು ಆನ್ಸರ್ ಆಗಿತ್ತು ಸೈಕೊಲಾಜಿ ಅಂದ್ಕೊಂಡು ನಾನು ಸೈಕಲಜಿ ಕೊಟ್ಟಿದೆ ಸ್ನೇಹಿತರೆ ಬಟ್ ಇದು ಕ್ರಿಯಾ ಸಂಶೋಧನೆ ಪಿತಾಮಹ ಯಾರು ಸ್ಟೀಫನ್ ಕೋರೆ ಅಂತಕ್ಕಂಥದ್ದು ಅದಾದ ನಂತರ ಸಾಕ್ರಟಿಸ್ ಪದ್ಧತಿ ಯಾವುದು ಅಂತ ಹೇಳಿದ್ರೆ ಪ್ರಶ್ನೋತ್ತರ ಪದ್ಧತಿ ಓಕೆ ಸೊ ಇದೆಲ್ಲ ಬರ್ತಕ್ಕಂಥದ್ದು ಕನ್ನಡಕ್ಕೆ ಸಂಬಂಧಪಟ್ಟಂತೆ ಬಂದಿರತಕ್ಕಂಥದ್ದಾಗಿರುತ್ತೆ ಸ್ನೇಹಿತರೆ ಸೊ ಇದು ನಾನು ಸೈಕಾಲಜಿ ಅಂದ್ಕೊಂಡು ಸೈಕಾಲಜಿಗೆ ಅದನ್ನ ಕ್ವಶನ್ಸ್ ಆ ಒಂದು ವಿಡಿಯೋಗೆ ಹಾಕಿದ್ದೆ ಅದು ಕನ್ನಡಕ್ಕೆ ಸಂಬಂಧಪಟ್ಟಂತೆ ಇಟ್ ಇಟ್ ಮೀನ್ಸ್ ಇದು ಒಂದು ಸೈಕಾಲಜಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳೇ ಇದಾವೆ ಸೈಕಾಲಜಿ ಅಥವಾ ಕನ್ನಡ ಓಕೆ ಕ್ರಿಯಾ ಸಂಶೋಧನೆ ಸೈಕಾಲಜಿಲಿ ಬರುತ್ತೆ ಕನ್ನಡದಲ್ಲೂ ಬರುತ್ತೆ ಸೈನ್ಸಲ್ಲೂ ಬರುತ್ತೆ ಮ್ಯಾಥ್ಸಲ್ಲೂ ಬರುತ್ತೆ ಸ್ನೇಹಿತರೆ ಓಕೆ ಸೊ ಹಾಗೆ ಆಗಿರುವಾಗ ನಾನು ಸೈಕಾಲಜಿಗೆ ಹಾಕಿದೆ ಬಟ್ ಇದು ಕನ್ನಡ ಪ್ರಶ್ನೆಗಳಂತ ಗೊತ್ತಾಯಿತು ಸೊ ನೀವು ಕನ್ನಡಕರ ಹೊತ್ಕೊಳ್ಳಿ ಸೊ ಇದು ಸೈಕಾಲಜಿಗಾರಿಗೆ ಹೊತ್ಕೊಳ್ಳಿ ಬಟ್ ಇದು ಇಷ್ಟು ಕ್ವಶನ್ಸ್ಗಳು ಇದೆ ಸ್ನೇಹಿತರೆ ಓಕೆ ಈ ಒಂದು ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಹದಿನೈದರ ಪ್ರಶ್ನೆ ಪತ್ರಿಕೆ ಇದಾಗಿದೆ